ಊಟಕ್ಕೊಂದು ರುಚಿಕರವಾಗಿರುವಂತಹ ರೆಸಿಪಿಯೊಟ್ಟಿಗೆ, ಸುಲಭದ ರೆಸಿಪಿಯೊಟ್ಟಿಗೆ ನಾನಿವತ್ತು ಬಂದಿದ್ದೇನೆ. ಕೇವಲ ಒಂದು ಸೌತೆಕಾಯಿ ಇದ್ದರೆ ಫಟಾಫಟ್ ಅಂತ ಮಾಡುವಂತಹ ಒಂದು ಮಲೆನಾಡಿನ ಸಾಂಪ್ರದಾಯಿಕವಾದಂತಹ ಅಡುಗೆ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to Santrupthi kitchen. ಸೌತೆಕಾಯಿ ಸಾಸಿವೆ ಅಥವಾ ಸೌತೆಕಾಯಿ ಸಳ್ಳಿ ಅಂತ ಸಹ ಹೇಳ್ತಾರೆ. ಮೊಸರು ಹಾಕಿ ಮಾಡೋದಲ್ಲ, ತುಂಬಾ ರುಚಿಯಾಗಿರುತ್ತೆ. ಇಲ್ಲಿ ಮೊದಲಿಗೆ ನಾವು ಸೌತೆಕಾಯಿಯನ್ನು ಸಿಪ್ಪೆ ಮತ್ತು ತಿರುಳನ್ನು ತೆಗೆದು ಈ ರೀತಿ ಉದ್ದುದ್ದ ಹೋಳಾಗಿ ಹೆಚ್ಕೋಬೇಕು. ತುಂಬ ಸಣ್ಣದಾಗಿ ಹೆಚ್ಚೋದು ಬೇಡ, ಸ್ವಲ್ಪ ಬಾಯಿಗೆ ಬಾಯಿಗೆ ಸಿಕ್ಕಿದ್ರೆ ಚೆನ್ನಾಗಾಗತ್ತೆ. ಆದಷ್ಟು ಎಳೆ ಸೌತೆಕಾಯಿಯನ್ನು ತಗೊಳ್ಳಿ. ನಂತರ ಮಿಕ್ಸರ್ ಜಾರಿಗೆ ಒಂದು ಕಪ್ಪಿನಷ್ಟು ತೆಂಗಿನಕಾಯಿ ತುರಿಯನ್ನು ಸೇರಿಸ್ತಾ ಇದ್ದೀನಿ. ಒಂದು ಸಣ್ಣ ನೆಲ್ಲಿಕಾಯಿ ಗಾತ್ರದ್ದು ಹುಣಸೆ ಹಣ್ಣನ್ನು ಹಾಕ್ತಾ ಇದ್ದೇನೆ. ಒಂದು ಕಾಲು ಚಮಚ ಸಾಸಿವೆ ಹಾಕ್ತಾ ಇದ್ದೇನೆ. ತುಂಬ ಸಾಸಿವೆ ಹಾಕೋದು ಬೇಡ, ಅದು ಅದರದ್ದು ಪರಿಮಳ ತುಂಬ ಸ್ಟ್ರಾಂಗ್ ಆಗಿ ಬರುತ್ತೆ. ಹಾಗಾಗಿ ಮೂರು ಬ್ಯಾಡಗಿ ಮೆಣಸು, ತುಂಬ ಖಾರ ಇರೋದಿಲ್ಲ ಈ ರೆಸಿಪಿ. ಇದಕ್ಕೆ ಸ್ವಲ್ಪ ನೀರನ್ನು ಹಾಕ್ಕೊಂಡು ನುಣ್ಣಗೆ ಅರಿಬೇಕು, ತರಿ ತರಿಯಾಗಿ ಹರ್ಕೋಬೇಕಂತಿಲ್ಲ. ನೀರನ್ನು ಸೇರಿಸಿ ನುಣ್ಣಗೆ ಅರಿರಿ, ತುಂಬ ನೀರನ್ನು ಹಾಕಿ ತೆಳು ಮಾಡ್ಕೊಳ್ಳೋದು ಬೇಡ. ಈ ಕಡೆ ಸೌತೆಕಾಯಿಯನ್ನು ನೋಡಿ ಈ ರೀತಿ ಸಣ್ಣಗೆ ಹೆಚ್ಚಿದೆ, ಒಂದು ಬೌಲಿಗೆ ಹಾಕ್ಕೊಂಡು ಇಟ್ಕೊಂಡಿದ್ದೀನಿ. ಈಗ ರುಬ್ಬಿರುವಂತಹ ಮಿಶ್ರಣವನ್ನು ಇದಕ್ಕೆ ಸೇರಿಸ್ಬಿಟ್ಟು ಸ್ವಲ್ಪ ನೀರನ್ನು ಸೇರಿಸ್ಕೊಂಡು ಸಾಸಿವೆಯ ಹದಕ್ಕೆ ಮಾಡ್ಕೊಳ್ಳಿ. ಹುಳಿ ಅಥವಾ ಸಾರಿನಷ್ಟು ತುಂಬ ನೀರಲ್ಲ, ಒಲೆ ಮೇಲೆ ಇಟ್ಟು ಕುದಿಸೋದು ಅದೆಲ್ಲ ಏನೂ ಇಲ್ಲ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡೋದು. ಈ ಮಸಾಲೆಯಲ್ಲಿ ನಾನು ಆಗಲೇ ಹೇಳಿದಾಗೆ ಸಾಸಿವೆ ಪರಿಮಳ ತುಂಬ ಚೆನ್ನಾಗಿರುತ್ತೆ. ಸೌತೆಕಾಯಿ ಒಟ್ಟಿಗೆ ಅದು ಒಳ್ಳೆ ಕಾಂಬಿನೇಷನ್ ಅಂತ ಹೇಳ್ಬೋದು. ಬರೀ ಅನ್ನ ಸಾರು ಇರುವಾಗ ಸೈಡ್ ಡಿಶ್ ಆಗಿ ಅಥವಾ ಅಡುಗೆ ಮಾಡೋಕ್ಕೆ ಬೋರ್ ಆಗ್ತಾ ಇದೆ, ಏನು ತಿನ್ನಬೇಕು ಅಂತ ಅನ್ನುವಾಗೆಲ್ಲ ತುಂಬ ಚೆನ್ನಾಗಿರುತ್ತೆ. ಬೇಸಿಗೆಗಂತೂ ಹೇಳಿ ಮಾಡಿಸಿದ ರೆಸಿಪಿ ಇದು. ಇದಕ್ಕೆ ಸ್ವಲ್ಪ ನೀರನ್ನು ಸೇರಿಸ್ಕೊಂಡು ಹದ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಈ ಹದದಲ್ಲಿ ಇರಲೇ ನಮಗೆ ಅನ್ನಕ್ಕೆ ಸೇರಿಸಿ ತಿನ್ನಲಿಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಇವಾಗ ಇದಕ್ಕೊಂದು ಗಮ್ಮತ್ತಿನ ಒಗ್ಗರಣೆ. ಒಗ್ಗರಣೆಗೆ ನಾನು ಒಂದು ಚಮಚನಷ್ಟು ತೆಂಗಿನೆಣ್ಣೆ ಹಾಕಿದ್ದೇನೆ. ಎಣ್ಣೆ ಬಿಸಿ ಆದಮೇಲೆ ಅರ್ಧ ಚಮಚ ಸಾಸಿವೆ ಹಾಕ್ತಾ ಇದ್ದೇನೆ, ಅರ್ಧ ಚಮಚ ಉದ್ದಿನ ಬೇಳೆ, ಒಳ್ಳೆ ಪರಿಮಳದ ಇಂಗು ಹಾಕ್ತಾ ಇದ್ದೇನೆ, ಮುರಿದಿರುವಂತಹ ಬ್ಯಾಡಗಿ ಮೆಣಸು, ಸ್ವಲ್ಪ ಕರಿಬೇವಿನ ಸೊಪ್ಪನ್ನು ಹಾಕಿ ಒಗ್ಗರಣೆಯನ್ನು ಸಿಡಿಸಿ ಸಾಸಿವೆ ಅಥವಾ ಸಳ್ಳಿಗೆ ಕೊಟ್ಟರೆ ರುಚಿಕರವಾಗಿರುವಂತಹ ಸೌತೆಕಾಯಿ ಸಳ್ಳಿ ಅಥವಾ ಸೌತೆಕಾಯಿ ಸಾಸಿವೆ ತಯಾರಾಯಿತು. ನಮಗೆ ಇದು ಬಿಸಿ ಬಿಸಿ ಅನ್ನಕ್ಕೇ ತುಂಬ ಇಷ್ಟ ಆಗೋದು. ನೀವು ಚಪಾತಿ ಜೊತೆ ಬೇಕಾದರೂ ಅಥವಾ ರೊಟ್ಟಿ ಬೇಕಾದ್ರೂ ಟ್ರೈ ಮಾಡಿ ನೋಡ್ಬೋದು. ನಾನಂತೂ ಬಿಸಿ ಬಿಸಿ ಅನ್ನಕ್ಕೆ ಒಂದು ಸಂಡಿಗೆ ಮೆಣಸು ಅಥವಾ ಮಜ್ಜಿಗೆ ಮೆಣಸು ಅಂತ ಹೇಳ್ತಾರಲ್ಲ, ಅದರೊಟ್ಟಿಗೆ ಸರ್ವ್ ಮಾಡ್ತಾ ಇದ್ದೀನಿ. ಟ್ರೈ ಮಾಡ್ತೀರಾ ಅಲ್ಲ? ಹಾಗಿದ್ರೆ ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತೊಂದು ಅಡುಗೆಯೊಂದಿಗೆ ಮತ್ತೆ ಸಿಗ್ತೇನೆ. ಅಲ್ಲಿವರೆಗೂ ಧನ್ಯವಾದ.